ಕಮಲ್ ಹಾಸನ್ ರವರು ನಮ್ಮ ಕನ್ನಡದ ಬಗ್ಗೆ ಕೆಟ್ಟದಾಗಿ ಮಾತಾಡಿ ವಿತಂಡವಾದವನ್ನು ಮಾಡಿ ಕ್ಷಮೆನ ಕೇಳೋದೇ ಇಲ್ಲ ಅಂತಂತೇಳಿ ನಾನು ಹೇಳಿರೋ ವಾಕ್ಯದ ಮೇಲೆ ನಾನು ನಾನು ಸ್ಟಿಕ್ಕನ್ ಆಗಿರ್ತೀನಿ ಅಂತ ಹೇಳಿದಂಥ ವ್ಯಕ್ತಿ. ಆ, ಏನು ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಪ್ರಜ್ಞಾವಂತರು ಎಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ರು. ಎಲ್ಲರೂ ಕೇಳ್ತಕ್ಕಂಥದ್ದೇನು? ಹೋರಾಟ ಮಾಡಿ, ರಾಜೀನಾಮೆ, ಇದು ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕನ್ನಡಿಗರು ನಾವು ನಿರಾಭಿಮಾನಿಗಳಾಗ್ಬಿಟ್ಟಿದ್ವಿ. ಒಂದ್ ಕಡೆ ಮೊನ್ನೆ ಒಂದು ಬ್ಯಾಂಕ್ ಮ್ಯಾನೇಜರ್ ಬೆಂಗಳೂರಿನಲ್ಲಿ ಕನ್ನಡದ ಬಗ್ಗೆ ನಾನು ಮಾತಾಡೋದಿಲ್ಲ, ಉದ್ದಟತನ ತೋರಿದಂಥವ್ರಿಗೆ ಅವ್ರಿಗೂ ಕೂಡ ಒಂದು ಕ್ಷಮೆ ಕ್ಷಮೆ ಕೇಳಿದ ತಕ್ಷಣನೇ ಆ ಹೋರಾಟ ನಿಂತೋಯ್ತು. ಮತ್ತೊಂದು ಆಟೋ ಡ್ರೈವರ್ಗೆ ಯಾರೋ ಉತ್ತರ ಭಾರತದ ಒಬ್ಬ ಮಹಿಳೆ ಸೈಡ್ ಕೊಡ್ಲಿಲ್ಲ ಅಥವಾ ಏನೋ ಒಂಚೂರು ಟಚ್ ಆಯ್ತು ಅಂತಂತೇಳಿ ಚಪ್ಪಲಿ ಹೊಡೆದ್ರು, ಅವ್ರಿಗೂ ಕೂಡ ಕ್ಷಮೆ ಕೇಳಿ ಬಿಟ್ಟಾಯ್ತು. ಏನು ನಾವೇನು ಹಾಗಾದ್ರೆ ಕನ್ನಡಿಗರು ಇಷ್ಟೊಂದು ತಾತ್ಸಾರ ಆಗ್ಬಿಟ್ವಾ? ಸರ್ಕಾರ ಏನ್ ಮಾಡ್ತಾ ಇದೆ? ಪೊಲೀಸ್ ಸ್ಟೇಷನ್ ಅಲ್ಲಿ ನ್ಯಾಯ ಮಾಡಿ ಕ್ಷಮೆ ಕೇಳಿ ಅದನ್ನ ಕೇಸನ್ನ ಕ್ಲೋಸ್ ಮಾಡ್ತಾರೆ, ಚಪ್ಪಲಿ ಹೊಡೆದಂತ ವಿಚಾರವನ್ನ. ಇಲ್ಲಿ ನಮ್ ನಾಗಾರ್ಜುನ ಅವರು ನಾಲ್ಕೈದು ದಿವಸ ಆಗಿದೆ ಕಂಪ್ಲೇಂಟ್ ಅನ್ನ ಕೊಟ್ಟು, ಯಾಕೋ ನಾವು ರಾಜ್ಯಾದ್ಯಂತ ಸರ್ಕಾರನೇ ಸುಮೋಟೋ ಕೇಸ್ ಹಾಕೋತದೆ, ಇಲ್ಲ ಕೋರ್ಟ್ ಅಲ್ಲಿ ಯಾರೋ ಪಿ ಎಲ್ ಹೋಗ್ತಾರೆ, ನಾವು ಈ ರೀತಿಯಾದಂತ ಇದರಲ್ಲಿ ಇದ್ವಿ. ಯಾರು ಕೂಡ ಒಂದು ಕೇಸ್ ಮಾಡಿಲ್ಲ ಕಮಲ್ ಹಾಸನ್ ಅವ್ರ ಮೇಲೆ. ಇವತ್ತು ಅದನ್ನೆಲ್ಲ ನಾವು ನೋಡ್ಲಿಕ್ಕೆ ಆಗೋದಿಲ್ಲ, ಇನ್ ಮುಂದೆ ಸಹಿಸ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ನಾಗಾರ್ಜುನ ಅವರು ಅವ್ರ ವೈಯಕ್ತಿಕವಾಗಿ ಈಗಾಗಲೇ ಒಂದು ದೂರನ್ನ ಕೊಟ್ಟಿದ್ದಾರೆ. ಕೂಡಲೇ ಈ ದೂರನ್ನ ದಾಖಲು ಮಾಡಿ ಕಮಲ್ ಹಾಸನ್ ಅವ್ರ ಮೇಲೆ ಸೂಕ್ತವಾದಂತ ಕ್ರಮವನ್ನ ಕೈಗೊಳ್ಳಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಎಲ್ಲ ರೈತಪರ ಸಂಘಟನೆ, ಕನ್ನಡ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳನ್ನ ಒಗ್ಗೂಡಿಸ್ಕೊಂಡು, ಶ್ರೀರಾಮ್ ಸೇನೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಒಂದು ಬೃಹತ್ತಾದಂತಹ ಹೋರಾಟವನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇವೆ. ಕೂಡಲೇ ಪೊಲೀಸ್ ಕಮಿಷನರ್ ಅವರಿಗೆ ನಾವು ವಿನಂತಿ ಮಾಡ್ತೀವಿ. ನೋಡಿ, ಹಿಂದೆ ನಾನು ಸೋನು ನಿಗಮ್ ಅವ್ರ ಮೇಲೆ ಒಂದು ಯಾರಿಗೆ, ಕಮಿಷನರ್ಗೆ, ರಾಮನಗರ ಜಿಲ್ಲಾ ವರಿಷ್ಠಾಧಿಕಾರಿಗೆ ಇವತ್ತು ನನಗೆ ಫೋನ್ ಕರೆ ಬರ್ತದೆ ಸರ್. ಆ ಕೇಸಾಗಿ ಎಷ್ಟು ದಿವಸ ಆಯ್ತು, ಈಗಾಗಲೇ ಆ ಪ್ರಕರಣ ಮುಚ್ಚೋಗಿದೆ. ಅವನು ಕ್ಷಮೆ ಕೇಳ್ದ, ಆಗ್ಲೇ ಅದು ಕ್ಷಮೆ ಕೇಳಾದ್ಮೇಲೆ ಮುಚ್ಚೋಯ್ತದು. ಇವತ್ತು ಮಾಡಿ ಸರ್, ನೀವು ದೂರು ಕೊಟ್ಟಿದ್ರಿ, ಅದನ್ನ ಕನಕಪುರಕ್ಕೆ ವರ್ಗಾಯಿಸಿದಾರೆ, ಕನಕಪುರ ಸ್ಟೇಷನ್ಗೆ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಬೇಕಾಗಿತ್ತು, ಎಲ್ಲಿ ನಡೀತು, ಏನ್ ಕಾರ್ಯಕ್ರಮ, ಏನು ಅಂತಂತೇಳಿ. ಅದ್ರ ಬಗ್ಗೆ ಅವರಿಗೆ ಪೂರ್ವ ಇದೇ ಇಲ್ಲ, ಅದಕ್ಕೆ ಗಮನನೇ ಇಲ್ಲ ಅವ್ರಿಗೆ. ಹಾಗಾಗಿ ನೀವಾದ್ರೂ ಒಂದು ಕಂಪ್ಲೇಂಟ್ ಮಾಡ್ರಪ್ಪ ಅಂತ ಹೇಳಿದೀನಿ, ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕೋ ಇತ್ತೀಚಿನ ದಿನಗಳಲ್ಲಿ ಪರಭಾಷಿಕರಾಗಿರ್ಬೋದು, ಈ ಸೆಲೆಬ್ರಿಟಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಕನ್ನಡ ಭಾಷಿಕರ ಮೇಲೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಿರ್ತಕ್ಕಂಥದ್ದನ್ನ ಸಹಿಸಲಿಕ್ಕಾಗೋದಿಲ್ಲ. ಆ ಕಾರಣದಿಂದ ಕೂಡಲೇ ಅವ್ರ ಮೇಲೆ ಮೊಕದ್ದಮೆ ಆಗ್ಬೇಕು. ಕಮಲ್ ಹಾಸನ್ ಬರೀ ಕ್ಷಮೆ ಕೇಳಲಿಕ್ಕೂ ಅವರು ಕ್ಷಮೆ ಕ್ಷಮೆ ಒಂದೇ ಆಗೋದಿಲ್ಲ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆದಾಗ ಮಾತ್ರ ಅವ್ರ ಭಯ ಬರುತ್ತೆ ಹೊರತು ಬರೀ ಕ್ಷಮೆ ಕೇಳಿ ಬಿಡೋದಾದ್ರೆ ಇಂಥ ಕ್ರಿಮಿಗಳು ಇನ್ನೊಂದಷ್ಟು ಜನ ಉಟ್ಕೋತಾರೆ. ಹಾಗಾಗಿ ಕೂಡಲೇ ಅವ್ರ ಮೇಲೆ ಮೊಕದ್ದಮೆ ಹೂಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು. ಸರ್ಕಾರ ಮಾಡಬೇಕಾಗಿತ್ತು. ಈ ಮೊಂಡ ಸರ್ಕಾರ ಈಗಾಗಲೇ ಸರ್ಕಾರ ಸತ್ತಂತೆ ವರ್ತಿಸ್ತಾ ಇದೆ, ಎಲ್ಲ ವಿಚಾರಗಳಲ್ಲೂ ಕೂಡ ಸತ್ತಂತೆ ವರ್ತಿಸ್ತಾ ಇದೆ. ಹಾಗಾಗಿ ನಾವು ಹೋರಾಟಗಾರರು ಏನಾದರೂ ಮಾಡಬೇಕಲ್ಲ, ಆ ಕಾರಣದಿಂದ ನಾವು ಮೊಕದ್ದಮೆಯನ್ನು ಹೂಡಿದ್ದೇವೆ. ಕೂಡಲೇ ಪೊಲೀಸವರು ಅವ್ರ ಮೇಲೆ ಮೊಕದ್ದಮೆಯನ್ನು ಹೂಡಬೇಕು ಅಂತೇಳಿ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಕೆಲವು ದಿನಗಳ ಹಿಂದೆ ತನ್ನ ಖಾಸಗಿ ಒಂದು ಚಿತ್ರ ಪ್ರಚಾರದ ತಮಿಳು ಚಿತ್ರ ಪ್ರಚಾರದ ಸಂದರ್ಭದಲ್ಲಿ ಬಹುಭಾಷಾ ನಟರಾದಂತಹ ಕಮಲ್ ಹಾಸನ್ ರವರು ಕನ್ನಡದ ಬಗ್ಗೆ ಒಂದು ಅಗು ಹಗುರವಾದ ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆ ಏನಪ್ಪಾ ಅಂತ ಹೇಳಿದ್ರೆ, ತಮಿಳಿನ ಮೂಲದಿಂದ ಕನ್ನಡ ಭಾಷೆ ಉದ್ಭವಗೊಂಡಿದೆ ಅಂತ ಭಾಷಾ ಪಂಡಿತರ ರೀತಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಈ ಸಂಬಂಧ ಅವರು ತಮ್ಮ ಸ್ವಇಚ್ಛೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದೇನೆ ಅಂತ ತನ್ನ ಮಂಡುವಾದವನ್ನು ಸಹ ಮುಂದುವರಿಸ್ತಿದ್ದಾರೆ. ಆದ್ರೆ ನಾನು ರಾಜ್ಯ ಸರ್ಕಾರ ಕೇಳ್ತಕ್ಕಂಥದ್ದು, ನಾಡಿನ ನುಡಿ, ಭಾಷೆ, ಜಲ, ಗಡಿ ಈ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ನಿಲುವು ಏನು? ಈ ಪ್ರಕರಣ ಜರುಗಿಸಿ ಎಂಟತ್ತು ದಿನಗಳಾದರೂ ಈ ಕ್ಷಣದವರೆಗೂ ಅವ್ರ ಮೇಲೊಂದು ರಾಜ್ಯ ಸರ್ಕಾರ ಪ್ರಕರಣವನ್ನು ದಾಖಲಿಸಿಲ್ಲ, ಅಥವಾ ಹೈಕೋರ್ಟ್ ಆದರೂ ಅದ್ರ ಬಗ್ಗೆ ಸುಮೋಟೋ ಪ್ರಕರಣವನ್ನು ದಾಖಲಿಸಬಹುದಾಗಿತ್ತು, ಅದಾಗಿರ್ಲಿಲ್ಲ. ಇಷ್ಟೆಲ್ಲ ರೈತ ಹೋರಾಟಗಾರರಾಗ್ಬೋದು, ಕನ್ನಡ ಚಳವಳಿಗಾರರಾಗ್ಬೋದು, ಕನ್ನಡ ಹೋರಾಟಗಾರರಾಗ್ಬೋದು, ಇಷ್ಟೆಲ್ಲ ಬಂದಾಗ್ಲಿ ಪ್ರತಿಭಟನೆಗಳನ್ನಾಗ್ಲಿ ಮಾಡಿ ಮನವಿಯನ್ನು ಸಲ್ಲಿಸಿದ್ರೆ ಆ ವಿಷಯಗಳ ಆಧಾರದ ಮೇಲಾದ್ರೂ ಯಾವ್ದಾದ್ರು ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಬಹುದಾಗಿತ್ತು. ಇದ್ರ ಮುಂದುವರೆದು ವೈಯಕ್ತಿಕವಾಗಿ ಕನ್ನಡಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಬೆಂಬಲವನ್ನು ಪಡೆದು ನಾಲ್ಕನೇ ತಾರೀಕು ರಾಮನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸ್ತೇನೆ, ಖಾಸಗಿ ದೂರನ್ನು ಸಲ್ಲಿಸ್ತೇನೆ. ದೂರು ಸಲ್ಲಿಸಿ ಮೂರರಿಂದ ನಾಲ್ಕು ದಿನ ಆದರೂ ಈ ಕ್ಷಣದವರೆಗೂ ಪ್ರಕರಣ ಅಧಿಕೃತವಾಗಿ ದಾಖಲಾಗಿಲ್ಲ. ತದನಂತರ ಐದನೇ ತಾರೀಕು ಕನಕಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಖುದ್ದು ಹಾಜರಾಗಿ ಮತ್ತೊಂದು ದೂರನ್ನು ಸಹ ಸಲ್ಲಿಸ್ತೇನೆ. ಅಲ್ಲೂ ಸಹ ಈ ಕ್ಷಣದವರೆಗೂ ಪ್ರಕರಣವನ್ನು ದಾಖಲಿಸಿಲ್ಲ. ರಾಜ್ಯ ಸರ್ಕಾರಕ್ಕಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ನಾನು ಮಾಡ್ತಕ್ಕಂಥ ಪ್ರಶ್ನೆ ಅಥವಾ ಮನವಿ ಏನು ಅಂತ ಹೇಳಿದ್ರೆ, ತಮಗೆ ರಾಜ್ಯದ ಬಗ್ಗೆ ಅಭಿಮಾನ ಇಲ್ಲ ಅಂತಕ್ಕಂಥದ್ದಾದ್ರೆ ಈ ರೀತಿಯ ಘಟನೆಗಳ ಬಗ್ಗೆ ತಾವ್ಯಾಕೆ ಪ್ರಕರಣವನ್ನ ದಾಖಲಿಸಲಿಕ್ಕೆ ಇಷ್ಟೊಂದು ಹಿಂದೆ ಮುಂದೆ ನೋಡ್ತೀರಿ? ನನಗೆ ತಿಳಿದು ಬಂದಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ಪ್ರಕರಣ ದಾಖಲಾದ್ರೆ ಇವರು ತಮಿಳುನಾಡಿಗೆ ಹೋಗ್ಬೇಕಾಗತ್ತೆ, ಸದರಿ ವ್ಯಕ್ತಿಯನ್ನು ಭೇಟಿ ಮಾಡಬೇಕಾಗತ್ತೆ, ನೋಟಿಸ್ ಅನ್ನು ಜಾರಿ ಮಾಡಬೇಕಾಗತ್ತೆ, ಅಥವಾ ಬಂಧನಕ್ಕೊಳಪಡಿಸಬೇಕಾಗತ್ತೆ. ಈ ಎಲ್ಲಾ ಪ್ರಕ್ರಿಯೆ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಈ ಪ್ರಕರಣವನ್ನ ದಾಖಲೆ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂತ ಅಲ್ಲಿ ಕೆಲವು ಸಿಬ್ಬಂದಿಗಳು ಅಥವಾ ಸಾರ್ವಜನಿಕವಾಗಿ ನನಗೆ ತಿಳಿದು ಬಂದಂತಹ ವಿಷಯ. ಅಂದ್ರೆ ಬಲಾಢ್ಯರಿದ್ದಾರೆ, ಪ್ರಭಾವಿಗಳಿದ್ದಾರೆ, ಸೆಲೆಬ್ರಿಟಿಗಳಿದ್ದಾರೆ ಅಂತ ಹೇಳಿದ್ರೆ ಯಾವುದೇ ರಾಜ್ಯದ ನುಡಿಯ ಬಗ್ಗೆ ಮಾತಾಡ್ಲಿಕ್ಕೆ ಅವರು ಸ್ವತಂತ್ರರ?
ಬೇರೆ ಸಿನಿಮಾ ನಟರಾಗ್ಬೋದು ಅಥವಾ ಕ್ರಿಕೆಟ್ ತಾರೆಯರಾಗ್ಬೋದು ಅಥವಾ ರಾಜಕೀಯ ವ್ಯಕ್ತಿಗಳಾಗ್ಬೋದು, ಮತ್ತೆ ಈ ಮುಂದುವರೆದು ರಾಜ್ಯದ ಬಗ್ಗೆ ಅಥವಾ ನುಡಿಯ ಬಗ್ಗೆ ಇನ್ನೂ ಕೆಟ್ಟ ಭಾಷೆಯಲ್ಲಿ ಮಾತಾಡಿದಾಗ ಆಗೂ ಸಹ ರಾಜ್ಯ ಸರ್ಕಾರ ಸಹಿಸಿಕೊಳ್ಳುತ್ತಾ? ಈ ಎಲ್ಲ ಹಿನ್ನೆಲೆಯಲ್ಲಿ ನೀವು ಈ ಕೂಡಲೇ ಆತನ ಮೇಲೆ ಎಫ್ಐಆರ್ ಅನ್ನು ದಾಖಲಿಸಬೇಕು, ಜೊತೆಗೆ ಬಂಧನವನ್ನು ಮಾಡಬೇಕು ಅಂತೇಳಿ ಶ್ರೀರಾಮ್ ಸೇನೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಕನ್ನಡ ಪರ ಸಂಘಟನೆಗಳ ಪರವಾಗಿ ನಾನು ಆಗ್ರಹವನ್ನು ಪಡಿಸ್ತೇನೆ. ಜೈ ಶ್ರೀರಾಮ್.